ಇನ್ನು ಗಂಗಾವತಿಯಲ್ಲಿ ತಣ್ಣಗಾಯ್ತ ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿಯವರ ಮುನಿಸು. ಸಿಎಂ ಭೇಟಿಯ ನಂತರ ನಾಳೆ ಕಾರ್ಯಕರ್ತರ ಸಭೆ ನಡೆಸೋದಕ್ಕೆ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರಂತೆ. ಹಾಗಾದ್ರೆ ಇಕ್ಬಾಲ್ ಅನ್ಸಾರಿಯವರ ಮುನಿಸು ತಣ್ಣಗಾಯ್ತಾ? ತಮ್ಮ ಸೋಲಿಗೆ ಯಾರ್ಯಾರು ಕಾರಣ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಸಿಎಂ siddaramaiah ನವರ ಎದುರುಗಡೆ. ಹಾಗಾಗಿ ಸಿಎಂ siddaramaiah ನವರು ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಅನ್ಯಾಯ ಆಯ್ತಾ ನಿನ್ಗೆ ಅಂತ ಪ್ರಶ್ನೆ ಮಾಡಿದ್ರು. ನಿನ್ಗೆ ಇಷ್ಟು ಮೋಸವಾಗಿದ್ಯಾ ಅಂತ ಸಿಎಂ siddaramaiah ಕೇಳಿದ್ದಾರೆ ಅಂತ iqbal ansari ಹೇಳಿದ್ದಾರೆ. ನನ್ನ ಸಿಎಂ ಸ್ಥಾನಕ್ಕಾಗಿ ಆದ್ರೂ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಸಿ ಅಂತ ಹೇಳಿದ್ರು. ಈ ಕಾರಣಕ್ಕಾಗಿ ನಾಳೆ ಸಭೆ ಕರೆದಿದ್ದೇನೆ ಅಂತ iqbal ansari ಅವರು ಹೇಳಿದ್ದಾರೆ. ಗಂಗಾವತಿಯಲ್ಲಿ ಸದ್ಯಕ್ಕೆ ಈಗ ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿಯವರ ಮುನಿಸು ಕಡಿಮೆಯಾದಂತಿದೆ. ಹಾಗಾಗಿನೇ ನಾಳೆ ಸಭೆಯನ್ನ ಕರೆದಿದ್ದಾರೆ. ಆ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವಿಗಾಗಿ ಶ್ರಮಿಸೋದಾಗಿ, ಅದೇ ರೀತಿಯಾಗಿ ಪ್ರಚಾರ ಕಾರ್ಯಗಳಲ್ಲಿ ತೊಡಗೋದಾಗಿ ಕೂಡ iqbal ansari ಅವರು ಭರವಸೆಯನ್ನ ಕೊಟ್ಟಂತಿದೆ. ನಾಳೆ ನಡೆಯುವಂತ ಸಭೆಯಲ್ಲಿ ಏನಾಗುತ್ತೆ, ಏನ್ ತಮ್ಮ ನಿರ್ಧಾರವನ್ನ ತಿಳಿಸ್ತಾರೆ ನೋಡ್ಬೇಕಾಗಿದೆ. ಸಿಎಂ siddaramaiah ನವರ ಭೇಟಿ ಆಗಿದೆ ಅಂತ ಅಂದ್ರೆ ಅಲ್ಲಿಗೆ ಒಂದಷ್ಟು ಅಸಮಾಧಾನ ಕಡಿಮೆಯಾಗಿದೆ ಅಂತಾನೆ ಹೇಳ್ಬಹುದು. ಯಾರ್ಯಾರು ನನ್ನ ಸೋಲಿಗೆ ಕಾರಣ ಆಗಿದ್ರು ಅದೆಲ್ಲದ್ರ ಬಗ್ಗೆ ಕೂಡ siddaramaiah ನವರ ಬಳಿ ನಾನು ಹೇಳ್ಕೊಂಡಿದ್ದೀನಿ ಅಂತ iqbal ansari ಹೇಳಿದ್ದಾರೆ.
ಆಗಿರ್ತಕ್ಕಂಥ ಅನ್ಯಾಯಗಳು ಯಾರ್ಯಾರು ಮಾಡಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಿಂದ ಹಿಡಿದು ಕೊಪ್ಪಳ ಜಿಲ್ಲೆಯಿಂದ ಹಿಡಿದು ಗಂಗಾವತಿ ವಿಧಾನಸಭಾ ಕ್ಷೇತ್ರದವರೆಗೆ ಯಾರ್ಯಾರ ಕೈವಾಡ ಇದೆ, ಯಾರ್ಯಾರು ಯಾವ ಪಕ್ಷಕ್ಕೆ ಅವರು ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಡೀಲ್ಗಳು ಮಾಡಿಕೊಂಡ್ರು, ಅದನ್ನೆಲ್ಲವನ್ನು ತಿಳಿಸಿ ಬಂದಿದ್ದೇನೆ ಬಂಧುಗಳೇ. ಅವರು ನನ್ನಲ್ಲಿ ಬಹಳ ಗಂಭೀರವಾಗಿ ನನ್ನ ಮಾತುಗಳನ್ನು ಆಲಿಸ್ತಾ ಇದ್ದರು. ಅವರು ಸಹಿತ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಆಲೋಚನೆಯಲ್ಲಿ ಮುಳುಗಿದ್ರು. ಅವರು ನನಗೆ ಕೇಳಿದರು, ನಿನ್ನ ಮೇಲೆ ಇಷ್ಟಕ್ಕೊಂದು ಅನ್ಯಾಯ ಆಗಿದೆನಾ, ಇಷ್ಟು ದೊಡ್ಡ ತಪ್ಪು ಆಗಿದೆನಾ, ಮೋಸ ಆಗಿದೆನಾ ನಿನಗೆ ಅಂಥೇಳಿ. ಹೌದು, ನನಗೆ ಬಹಳಷ್ಟು ಮೋಸ ಮಾಡಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಎದುರಾಳಿಗಳು ಯಾರೂ ಸಹಿತ ಅಷ್ಟಕ್ಕೊಂದು ಇದು ಇದ್ದಿಲ್ಲ. ನಾನು ಏನು ಫೇಸ್ ಮಾಡಿದ್ದೇನೆ, ಬೇರೆಯವರು ಆ ಥರ ಯಾರು ಫೇಸ್ ಮಾಡಲಿಲ್ಲ.
ಜೊತೆಗೆ ನನಗೆ ಮೋಸ ಮಾಡಿದ್ದಾರೆ ಅಂಥೇಳಿ ಪ್ರತಿಯೊಂದು ವಿಷಯ ತಿಳಿಸಿ ಬಂದಿದ್ದೀನಿ ಬಂಧುಗಳೇ. ನಾನು ಇವತ್ತು ಬೆಳಿಗ್ಗೆ 4:15 ಗಂಟೆಗೆ ಗಂಗಾವತಿಗೆ ತಲುಪಿದ್ದೀನಿ. ತಲುಪಿದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ನನ್ನಲ್ಲಿ ಹೇಳಿದರು, ಈ ಚುನಾವಣೆ ಹೇಗಾದರೂ ಮಾಡಿ ನನಗೋಸ್ಕರ ಮಾಡಬೇಕು ಅಂಥೇಳಿ ಅವರು ಮನವಿ ಮಾಡಿಕೊಂಡ್ರು. ಅದ್ರ ಜೊತೆಗೆ ಅವರು ಹೇಳಿದರು ನನಗೆ, ನಾನು ಮುಖ್ಯಮಂತ್ರಿ ಸ್ಥಾನದ ಮೇಲೆ ಮುಂದುವರಿಬೇಕಂದ್ರೆ ದಯಮಾಡಿ ಈ ಚುನಾವಣೆ ಮಾಡಬೇಕು ಅಂಥೇಳಿ ಅವರು ಹೇಳಿದಾಗ ನಾನು ಅವ್ರಿಗೆ ಹೇಳಿದೆ, ನನ್ನ ಬೇಡಿಕೆಗಳು ಏನಿಲ್ಲ, ಮನಸ್ಸಿಗೆ ತುಂಬ ನೋವಾಗಿತ್ತು. ಆಯಿತು, ತಮ್ಮ ಏನೋ ಆದೇಶ ಇರ್ತದೆ ಅದು ನಾನು ಪಾಲನೆ ಮಾಡುತ್ತೇನೆ ಅಂಥೇಳಿ ಹೇಳಿದ್ದೀನಿ ಬಂಧುಗಳೇ. ಅದೇ ಥರನಾಗಿ ಗಂಗಾವತಿಗೆ ಬಂದು ಕೂತ್ಕೊಂಡು ಸಮಯ ದಿವಸ ನಿಗದಿಪಡಿಸ್ಕೊಂಡಿದ್ದೇನೆ. ಬುಧವಾರ ದಿವಸ 3ನೇ ತಾರೀಕಿನ ದಿವಸ ಬೆಳಿಗ್ಗೆ 11:30 ಗಂಟೆಗೆ ನನ್ನ ಗಂಗಾವತಿಯ ನನ್ನ ಗೃಹ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಚುನಾವಣೆ ಅಂಗವಾಗಿ ಪೂರ್ವಭಾವಿ ಸಭೆಯನ್ನು ಕರೀತಾ ಇದ್ದೇನೆ.